ನಿಮ್ಮ ಮೊದಲ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ನಾಲಿಗೆಯಲ್ಲಿ ಬಿರುಕು ಬಿಡಬಹುದು? Options: A vitamin D, B vitamin A, C vitamin B2 ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ B2. Vitamin B2ನ ಕೊರತೆಯಿಂದ ನಾಲಿಗೆಯಲ್ಲಿ ಬಿರುಕು ಅಥವಾ ಸೀಳು ಬಿಡಬಹುದು. ಪ್ರಶ್ನೆ 2, ಥೈರಾಯ್ಡ್ ಸಮಸ್ಯೆ ಇರುವವರು ಈ ಹಣ್ಣನ್ನು ತಿಂದರೆ ಒಳ್ಳೆಯದು. ಆಪ್ಷನ್ಸ್: ಎ ಕಿತ್ತಳೆ, ಬಿ ಹಲಸಿನ ಹಣ್ಣು, ಸಿ ಸಪೋಟ ಮತ್ತು ಡಿ ಪರಂಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಲಸಿನ ಹಣ್ಣು. ಥೈರಾಯ್ಡ್ ಸಮಸ್ಯೆ ಇರುವವರು ಹಲಸಿನ ಹಣ್ಣನ್ನು ತಿನ್ನುವುದರಿಂದ ಥೈರಾಯ್ಡ್ ಸಮಸ್ಯೆ ಕಡಿಮೆಯಾಗಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 3, ಹೃದಯ ಸಂಬಂಧಿ ಕಾಯಿಲೆಗಳಿಂದ ರಕ್ಷಿಸಲು ಇವುಗಳಲ್ಲಿ ಯಾವ ಎಲೆ ಉಪಯುಕ್ತವಾಗಿದೆ? ಆಪ್ಷನ್ಸ್: ಎ ಬಿಲ್ಪತ್ರೆ, ಬಿ ನೀಲಗಿರಿ ಎಲೆ, ಸಿ ವೀಳ್ಯದೆಲೆ ಮತ್ತು ಡಿ ತುಳಸಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ತುಳಸಿ ಎಲೆ. ತುಳಸಿ ಎಲೆಯನ್ನು ಪ್ರತಿದಿನ ಒಂದನ್ನು ತೆಗೆದುಕೊಳ್ಳುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಮುಂಬರುವ ದಿನಗಳಲ್ಲಿ ಕಡಿಮೆಯಾಗುತ್ತದೆ. ಪ್ರಶ್ನೆ 4, ಹೆಚ್ಚು ಚಿಕನ್ ತಿನ್ನುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಅಜೀರ್ಣತೆ, ಬಿ ಹೃದಯಾಘಾತ, ಸಿ ಮಲಬದ್ಧತೆ ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಹೆಚ್ಚು ಚಿಕನ್ ತಿನ್ನುವುದರಿಂದ ಅಜೀರ್ಣತೆ ಹೆಚ್ಚಾಗಿ ಮತ್ತು ಮಲಬದ್ಧತೆ ಅದಕ್ಕಿಂತ ಹೆಚ್ಚಾಗುತ್ತದೆ. ಪ್ರಶ್ನೆ 5, ಭಾರತದ ಅತ್ಯಂತ ಕಲುಷಿತ ನದಿ ಯಾವುದು? Options: A Yamuna, B Saraswati, C Ganga ಮತ್ತು ಡಿ ಕಾವೇರಿ. ಸರಿಯಾದ ಉತ್ತರ ಆಪ್ಷನ್ ಎ ಯಮುನಾ. ಭಾರತದಲ್ಲಿ ಅತ್ಯಂತ ಕಲುಷಿತ ನದಿ ಎಂದು ಯಮುನಾ ನದಿಯನ್ನು ಗುರುತಿಸಲಾಗಿದೆ. ಪ್ರಶ್ನೆ 6, ಕಿವಿಯಿಂದ ನೋಡುವ ಪಕ್ಷಿ ಯಾವುದು? ಆಪ್ಷನ್ಸ್: ಎ ಕಾಗೆ, ಬಿ ಗೂಬೆ, ಸಿ ಕೋಗಿಲೆ ಮತ್ತು ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಬಿ ಗೂಬೆ. ಪ್ರಶ್ನೆ 7, ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? Options: A Sardar Patel, B Gandhiji, C Tilak ಮತ್ತು ಡಿ ಭಗತ್ ಸಿಂಗ್.
ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ಪಟೇಲ್. ಸರ್ದಾರ್ ಪಟೇಲ್ ಅವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಪ್ರಶ್ನೆ 8. ಸಂಭೋಗ ಮಾಡುವ ಮೊದಲು ಯಾವ ವಸ್ತುವನ್ನು ತಿನ್ನಲೇಬಾರದು? ಆಪ್ಷನ್ಸ್ ಎ ಚಪಾತಿ, ಬಿ ಕಲ್ಲಂಗಡಿ, ಸಿ ಹೆಚ್ಚು ಉಪ್ಪು ಮತ್ತು ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಸಿ ಹೆಚ್ಚು ಉಪ್ಪು. ನಾವು ಹೆಚ್ಚು ಉಪ್ಪನ್ನು ಆಹಾರದಲ್ಲಿ ತೆಗೆದುಕೊಳ್ಳುವುದರಿಂದ ಸಂಭೋಗ ಮಾಡಲು ಆಸಕ್ತಿ ಬರುವುದಿಲ್ಲ ಎಂದು ವೈದ್ಯರ ಸಲಹೆಯಾಗಿದೆ. ಪ್ರಶ್ನೆ 9. ಬಾಯಿಯ ಕಾಯಿಲೆಗಳನ್ನು ಕಡಿಮೆ ಮಾಡಲು ಏನು ತಿನ್ನಬೇಕು? ಆಪ್ಷನ್ಸ್ ಎ ಈರುಳ್ಳಿ, ಬಿ ಲವಂಗ, ಸಿ ಉಪ್ಪು ಮತ್ತು ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ. ಪ್ರತಿದಿನ ಆಹಾರದಲ್ಲಿ ಬೆಳ್ಳುಳ್ಳಿಯನ್ನು ಸೇವಿಸುವುದರಿಂದ ಬಾಯಿಯಲ್ಲಿ ಉಂಟಾಗುವ ಕಾಯಿಲೆಗಳನ್ನು ತಡೆಯಲು ಅದು ತುಂಬ ಸಹಾಯಕವಾಗುತ್ತದೆ. ಪ್ರಶ್ನೆ 10. ನೀರಿಲ್ಲದೆ ಮನುಷ್ಯ ಎಷ್ಟು ದಿನ ಬದುಕಬಲ್ಲನು? ಆಪ್ಷನ್ಸ್ ಎ 1, ಬಿ 3, ಸಿ 2 ಮತ್ತು ಡಿ 4. ಸರಿಯಾದ ಉತ್ತರ ಆಪ್ಷನ್ ಬಿ 3 ದಿನ. ಮನುಷ್ಯನು ನೀರಿಲ್ಲದೆ ಕುಡಿಯದೆ 3 ದಿನ ಬದುಕಬಲ್ಲನು ಎಂದು ಸಂಶೋಧನೆಯ ಪ್ರಕಾರ ಹೇಳಲಾಗಿದೆ.